ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my YouTube channel. ನಾನು pooja. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ, ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋ ಏನು ಅಂದರೆ ಆಲ್ರೆಡಿ ತಮ್ನೈಲ್ ನೋಡಿ ಗೊತ್ತಾಗಿರ್ಬೋದು. ಲಾಸ್ಟ್ ವೀಕಲ್ಲಿ ಲಾಸ್ಟ್ ವೀಕಲ್ಲಿ ಸಮೃದ್ಧಿ ಸಿಲ್ಕಿಗೆ ಮತ್ತೊಂದು ಸಲ ನಾನು ಮತ್ತು ಅಮ್ಮ ಶಾಪಿಂಗ್ ಹೋಗಿದ್ವಿ. ಆವಾಗ ಮತ್ತೆ ಸ್ಯಾರೀಸ್ನ ತೊಗೊಂಬಂದ್ವಿ. ಅದನ್ನು ನಾನು ಒಂದು ಜ್ಯುವೆಲರಿ ವಿಡಿಯೋದಲ್ಲಿ ಲಾಸ್ಟಲ್ಲಿ ಸ್ವಲ್ಪ ತೋರಿಸಿದ್ದೆ ಅಷ್ಟೇ. ಅಂದರೆ ನಂದು ಆ ಮೊಬೈಲಲ್ಲಿ ಚಾರ್ಜಿಂಗ್ ಇರಲಿಲ್ಲ ಅವತ್ತು ವೀಡಿಯೋ ಮಾಡೋದಕ್ಕೆ, ಹಾಗಾಗಿ ಲಾಸ್ಟಲ್ಲಿ ಒಂದು ಸ್ವಲ್ಪ ಕ್ಲಿಪ್ಪಿಂಗ್ನ ತೋರಿಸಿದ್ದೆ. ಅದನ್ನು ನೋಡಿಬಿಟ್ಟು ನೀವು ತಂದಂಥ ಸ್ಯಾರಿಗಳನ್ನ ತೋರಿಸಿ ಅಂತ ಒಬ್ಬರು ಕಮೆಂಟ್ನ ಮಾಡಿದರು. ಹಂಗಾಗಿ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಈ ವಿಡಿಯೋನೂ ಅಷ್ಟೇ ಹೆಣ್ಮಕ್ಳಿಗೆ ತುಂಬಾ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ಇತ್ತೀಚೆಗಂತೂ ನಾನು ನೋಡಿರೋ ಮಟ್ಟಕ್ಕೆ ಶಾಪಿಂಗ್ ವೀಡಿಯೋಸು, ಒಡವೆ ಆಗಿರ್ಬೋದು, ಬಟ್ಟೆ ಆಗಿರ್ಬೋದು, ಹಾಗೆ ಬೇರೆ ಏನಾದರೂ ಶಾಪಿಂಗ್ ವೀಡಿಯೋಸೇ ತುಂಬ ಜನಕ್ಕೆ ಇಷ್ಟ ಆಗೋದು. ಹಂಗಾಗಿ ಈ ಒಂದು ವಿಡಿಯೋನು ಕೂಡ ಮಾಡ್ತಾ ಇದ್ದೀನಿ. ಕಂದ ಅಂತೂ ತುಂಬಾ ಕಲರ್ಫುಲ್ ಆಗಿರುತ್ತೆ, ಹಾಗೆ ನಿಮಗೂ ಕೂಡ ಸ್ಯಾರೀಸ್ ಇಷ್ಟ ಆಗ್ಬೋದು ಅಂತ ಅನ್ಕೊತೀನಿ. ಹಾಗೆ ಆ ಶಾಪಲ್ಲಿ ಬಂದು ಹೋಲ್ಸೇಲ್ ಪ್ರೈಸಲ್ಲಿ ತುಂಬಾ ಚೆನ್ನಾಗಿರೋ ಸ್ಯಾರಿಗಳನ್ನ ಕೊಡ್ತಾ ಇದ್ದಾರೆ. ಹಂಗಾಗಿ ಯಾರಿಗಾದರೂ ಹೆಲ್ಪ್ ಆಗ್ಬೋದು. ಯಾವುದಾದ್ರೂ ಫಂಕ್ಷನ್ಗೆ ಏನಾದರೂ ಬಟ್ಟೆ ತೆಗಿಯೋ ಪ್ಲ್ಯಾನ್ ಇದೆ ಅಂದರೆ ನೀವು ಕೂಡ ಆರಾಮಾಗಿ ಹೋಗಿ ಅಲ್ಲಿ ಹೋಲ್ಸೇಲ್ ಪ್ರೈಸಲ್ಲಿ ಬಟ್ಟೆಗಳನ್ನ ತರ್ಬೋದು. ಹಂಗಾಗಿ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾವು ಯಾವ್ಯಾವ ಥರ ಸ್ಯಾರೀಸ್ನ ತೊಗೊಂಬಂದ್ವಿ ಅಂತ ನಿಮಗೂ ಕೂಡ ತೋರಿಸ್ತೀನಿ, ನಿಮಗೂ ಒಂದು ಐಡಿಯಾ ಬರುತ್ತೆ ಅಂತ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಯಾರಿಗಾದರೂ ಹೆಲ್ಪ್ಫುಲ್ ಆಗುತ್ತೆ ಅಂತ ಅನಿಸಿದ್ರೆ ಅವ್ರಿಗೆ ವಿಡಿಯೋನ ಶೇರ್ ಮಾಡಿ. ಹಾಗೆ ವಿಡಿಯೋಗೆ ಲೈಕ್ ಮಾಡೋದ್ರ ಮೂಲಕ ನಿಮ್ಮ ಸಪೋರ್ಟ್ನ ನಮಗೆ ತೋರಿಸಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಮಗೆ ಇದೇ ಥರ ವೀಡಿಯೋಸ್ ಮಾಡೋದಕ್ಕೆ ಎನ್ಕರೇಜ್ ಸಿಕ್ದಂಗೆ ಅನಿಸುತ್ತೆ. ಬನ್ನಿ ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನನಗಂತೂ ಅಲ್ಲಿ ಕಲೆಕ್ಷನ್ಸ್ ತುಂಬಾ ಇಷ್ಟ ಆಯಿತು. ಹಂಗಾಗಿ ಹೋಗಿದ್ವಲ್ಲ ಹೇಗೂ ಚೆನ್ನಾಗಿರೋದ್ರಿಂದ ತಗೊಳ್ಳೋಣ, ಯಾವಾಗಾದ್ರೂ ಯೂಸ್ ಆಗುತ್ತೆ ಅಂತ ತಗೊಂಬಂದ್ವಿ ಒಂದೇ ಸಲ, ಪದೇ ಪದೇ ಹೋಗೋಕ್ಕಾಗಲ್ಲ ಅಂದ್ಬಿಟ್ಟು. ಹಾಗೆ ಇನ್ನೇನು ಹತ್ರದಲ್ಲೇ ಒಂದು ಚಿಕ್ಕದಾಗಿ ಫ್ಯಾಮಿಲಿ ಟ್ರಿಪ್ ಹೊರಟಿದ್ದೀವಿ. ಆವಾಗ ಟೆಂಪಲ್ ಸೈಡ್ ಹೋಗೋದ್ರಿಂದ ಅವಾಗೆಲ್ಲ ಸ್ಯಾರಿಗಳು ಬೇಕಾಗುತ್ತೆ ಅಂದ್ಬಿಟ್ಟು ನಾನು ಮತ್ತು ಅಮ್ಮ ಇಷ್ಟು ಸ್ಯಾರಿಗಳನ್ನ ಶಾಪಿಂಗ್ ಮಾಡಿದ್ದೀವಿ. ಅದರಲ್ಲಿ ಎಲ್ಲವುದೂ ಇಲ್ಲ ಸದ್ಯಕ್ಕೆ, ನನ್ನ ಹತ್ರ ಎಷ್ಟಿದೆ ಅಷ್ಟನ್ನು ನಾನು ನಿಮಗೆ ತೋರಿಸ್ತೀನಿ. ಅದರಲ್ಲಿ ಕೆಲವೊಂದಷ್ಟು ಸ್ಯಾರಿಗಳು ಬೇರೆಯವ್ರಿಗೆ ಕೂಡ ಶೇರ್ ಮಾಡೋಕ್ಕೆ ಅಂತ ಅಮ್ಮ ತಂದಿದ್ದು, ಅದೆಲ್ಲ ಊರಲ್ಲಿ ಸೇರಿಕೊಂಡಿದೆ ಅಮ್ಮನ ಹತ್ರ. ಈಗ ನನ್ನ ಹತ್ರ ಎಷ್ಟಿದೆ ಅಷ್ಟನ್ನು ನಾನು ನಿಮಗೆ ತೋರಿಸ್ತೀನಿ. ಅದೆಲ್ಲ ಸ್ವಲ್ಪ ಕಡಿಮೆ ಪ್ರೈಸ್ದೇ, ಅದು ಕೂಡ ನಿಮ್ಗೆ ಹೇಳ್ತೀನಿ ಎಷ್ಟಾಯಿತು ಏನು ಅಂತಲೂ ಕೂಡ ತೋರಿಸ್ತೀನಿ. ಬನ್ನಿ ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಹಾಗೆ ವಿಡಿಯೋನ ಕೊನೆವರೆಗೂ ನೋಡಿ, ಇದರಲ್ಲಿ ನಿಮಗೆ ಯಾವ ಸ್ಯಾರಿ ಇಷ್ಟ ಆಯಿತು ಅಂತ ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. ನನಗೂ ಕೂಡ ತುಂಬಾ ಖುಷಿಯಾಗುತ್ತೆ. ನನ್ನ ಟೇಸ್ಟ್ನ ತುಂಬ ಜನ ಇಷ್ಟಪಡ್ತೀರಾ, ಹಂಗಾಗಿ ಯಾವ ಸ್ಯಾರಿ ಚೆನ್ನಾಗಿದೆ ಅಂತ ಕಮೆಂಟ್ ಮಾಡಿ. ಟೋಟಲಾಗಿ ಇಷ್ಟು ಸ್ಯಾರೀಸ್ ಇದೆ. ಇದರಲ್ಲಿ ನಾನೀಗ ಒಂದೊಂದನ್ನೇ ತೋರಿಸ್ತೀನಿ. ಫಸ್ಟ್ ಬಂದು ನನ್ನ ಫೇವ್ರೆಟ್ ಕಲರಿಂದನೇ ಸ್ಟಾರ್ಟ್ ಮಾಡ್ತೀನಿ.
ನೋಡ್ತಿರ್ಬೋದು, ಸೆಮಿ ಮೈಸೂರು ಸಿಲ್ಕ್ ಸ್ಯಾರಿ ಅಂತ ಇದು. ನಾನು ವರಮಹಾಲಕ್ಷ್ಮಿ ಹಬ್ಬದಲ್ಲಿ Mysuru silk crepe Mysuru silk ಸ್ಯಾರಿನ ತಗೊಂಡಿದ್ನಲ್ಲ, ಸೇಮ್ ಪ್ಯಾಟ್ರನ್ನೇ ಬರುತ್ತೆ ಸ್ವಲ್ಪ, ಬಟ್ ಕಲರ್ ನಂಗೆ ಇಷ್ಟ ಆಯಿತು ಅಂತ ನಾನು ತಗೊಂಡೆ. ಇದು ನನ್ನ ಪೇ ಫೇವ್ರೆಟ್ ಕಲರ್ ಬ್ಲ್ಯಾಕು, ನಿಂಗೆ ತುಂಬ ಸಲ ಹೇಳಿದ್ದೀನಿ. ಹಾಗೆ ಒಂದು ರೀಸನಬಲ್ ಪ್ರೈಸಲ್ಲಿ ಕೂಡ ಸಿಕ್ತು. ಬಟ್ ಅದರಲ್ಲಿ ಸ್ವಲ್ಪ ಚಿಕ್ಕದಾಗಿ ಬಾರ್ಡರ್ ಬಂದಿದೆ, ಇದರಲ್ಲಿ ಸ್ವಲ್ಪ ದೊಡ್ಡದಾಗಿದೆ. ಬಟ್ ಈ ಕಾಂಬಿನೇಷನ್ ಮಾತ್ರ ಸಖತ್ತಾಗಿದೆ. ಹಂಗಾಗಿ ಇರಲಿ, ಪರವಾಗಿಲ್ಲ. ಸ್ವಲ್ಪ ಕಾಸ್ಟ್ಲಿದು ಒಂದೇ ತಗೊಂಡಿರೋದು ಸದ್ಯಕ್ಕೆ ಅಷ್ಟೇ. ಇನ್ನು ಜಾಸ್ತಿ ಇಪ್ಪತ್ತು ಸಾವಿರ ಮೂವತ್ತು ಸಾವಿರದೆಲ್ಲ ಸ್ಯಾರಿಗೆಲ್ಲ ಇನ್ವೆಸ್ಟ್ ಮಾಡೋಕ್ಕೆ ನನಗೂ ಕೂಡ ಇಷ್ಟ ಆಗಲ್ಲ. ಹಂಗಾಗಿ ಈ ಒಂದು ಸ್ಯಾರಿ ಬೆಟರ್ ಪ್ರೈಸಲ್ಲಿ ಸಿಕ್ತು ನನಗೆ, ಹಂಗಾಗಿ ತಗೊಂಡೆ. ಹೇಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ. ಬಟ್ಟೆ ಕ್ವಾಲಿಟಿನೂ ಅಷ್ಟೇ ತುಂಬಾ ಸಾಫ್ಟಾಗಿ ಚೆನ್ನಾಗಿದೆ, ನೋಡ್ತಿರ್ಬೋದು ನೀವಿಲ್ಲಿ. ಇದರ ಪ್ರೈಸ್ ಎಷ್ಟು ಅಂದರೆ ಓನ್ಲಿ ನೋಡಿ thousand two fifty thousand two fifty rupees ಅಷ್ಟೇ. ಆರಾಮಾಗಿ ಕೊಡ್ಬೋದು. ಕಲರ್ ಕಾಂಬಿನೇಷನ್ ಆಗಿರ್ಬೋದು, ಹಾಗೆ ಬಟ್ಟೆ ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿದೆ. ನಂಗೆ ಸಖತ್ ಇಷ್ಟ ಆಯಿತು ಈ ಸ್ಯಾರಿ, ಅದಕ್ಕೆ ನಾನು ತಗೊಂಡೆ. ತುಂಬಾ ಸಾಫ್ಟಾಗಿದೆ. ಯಾವುದಾದ್ರೂ ಸಿಂಪಲ್ ಫಂಕ್ಷನ್ಗೂ ಕೂಡ ಹಾಕೋಬೋದು, ಇಲ್ಲ ದೇವಸ್ಥಾನಕ್ಕೆಲ್ಲ ಹೋಗ್ತೀವಿ ಅಂದರೆ ಆವಾಗಲೂ ಕೂಡ ಹಾಕೋಬೋದು. ಸೆರಗು ಈ ಥರ ಬಂದಿದೆ. ಬ್ಲೌಸ್ ಬಂದು ಕಾಂಟ್ರಾಸ್ಟಲ್ಲಿ ಕೊಟ್ಟಿದ್ದಾರೆ. ಈ ಥರ ಕಾಂಟ್ರಾಸ್ಟಲ್ಲಿ ಬ್ಲೌಸ್ ಬಂದಿದೆ. ಇದಕ್ಕೆ ಈ ಬಾರ್ಡರ್ ಈ ಥರ ಇರೋದ್ರಿಂದ ಒಂಥರ ಡಿಫ್ರೆಂಟಾಗಿ ಬ್ಲೌಸ್ನ ಹೊಲಿಸ್ಬೇಕಂತ ಪ್ಲ್ಯಾನ್ ಮಾಡಿದ್ದೀನಿ. ನೋಡೋಣ, ಬ್ಲೌಸ್ ಸ್ಟಿಚ್ ಮಾಡಿಸಿದಾಗ ನಿಮ್ಮ ಜೊತೆ ನಾನು ತೋರಿಸ್ತೀನಿ ಹೇಗೆ ಮಾಡಿಸಿದ್ದೀನಿ ಅಂದ್ಬಿಟ್ಟು. ನಿಮಗೇನಾದರೂ ಹೊಸ್ದಾಗಿ ಐಡಿಯಾ ಇದೆ ಅಂದರೆ ನನಗೆ ಕಮೆಂಟಲ್ಲಿ ತಿಳಿಸಿ. ನಾನು ಕೂಡ ಕಮೆಂಟ್ನ ನೋಡಿ ಅದು ನನಗೂ ಕೂಡ ಇಷ್ಟ ಆದರೆ ನಾನು ಅದೇ ಥರ ಹೊಲ್ಸೋಕ್ಕೂ ಕೂಡ ಟ್ರೈ ಮಾಡ್ತೀನಿ. ಈ ಥರ ಇದೆ ಕಲರ್ ಕಾಂಬಿನೇಷನ್, ಒಂಥರ ವೈನ್ಗೆ ಬ್ಲ್ಯಾಕ್ ಕಾಂಬಿನೇಷನ್ ಮಿಕ್ಸ್ ಮಾಡಿರೋದು. ಹೇಗಿದೆ ಸ್ಯಾರಿ ಅಂದ್ಬಿಟ್ಟು ಕಮೆಂಟ್ ಮಾಡಿ. ನನಗಂತೂ ತುಂಬಾ ಇಷ್ಟ ಆಯಿತು. ನಾನು ನೋಡಿದ ತಕ್ಷಣವೇ ನಂಗೆ ಇದು ಬೇಕು ಅಂತ ಎತ್ಕೊಂಡ್ಬಿಟ್ಟೆ. ಅಮ್ಮ ಬ್ಲ್ಯಾಕ್ ಬ್ಲ್ಯಾಕ್ ಬೇಡ, ಎಷ್ಟೊಂದು ಇದ್ದಾವೆ ಅಂತ ಹೇಳ್ತಿದ್ರು. ಬಟ್ ಇಲ್ಲ, ನಂಗೆ ಬ್ಲ್ಯಾಕ್ ಅಂದರೆ ಸಿಕ್ಕಾಬಟ್ಟೆ ಇಷ್ಟ, ನಂಗೆ ಬೇಕೇ ಬೇಕಿದು ಅಂದ್ಬಿಟ್ಟು ತಗೊಂಡೆ. ಇವಾಗ ನಂಗೆ ಅನ್ನಿಸ್ತಿದೆ ಅದು ಕ್ರೇಪ್ ಸಿಲ್ಕಿಗೆ ಅಷ್ಟೊಂದು ದುಡ್ಡು ಕೊಟ್ಬಿಟ್ನಲ್ಲ ಅಂತ. ಬಟ್ ಓಕೆ, ಒಂದಿರಲಿ ಕಾಸ್ಟ್ಲಿ ಸ್ಯಾರಿ ಅಂತ ಕೂಡ ಅನ್ನಿಸ್ತು. ಸರಿ ಆಯಿತು, ತಗೊಂಡ್ಮೇಲೆ ಏನು ಆ ಥರ ಎಲ್ಲ ಕೊರಗಕ್ಕೆಲ್ಲ ಹೋಗಬಾರ್ದು ಅಂದ್ಬಿಟ್ಟು ಸರಿ ಆಯಿತು, ಅದೊಂದು ಇರಲಿ, ನೆಕ್ಸ್ಟು ಈ ಥರ ಕಲೆಕ್ಷನ್ಸ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸಾಕಲ್ಲ ಒಂದು, ಈಗ ಅದು ಒಂದು ಸ್ಯಾರಿಗೆ ಕೊಟ್ಟಿರೋ ಪ್ರೈಸಿಗೆ ಈ ಥರದ್ದು ಒಂದು ಏಳೆಂಟು ಸ್ಯಾರಿಗಳು ಬರ್ತಿತ್ತು. ಬಟ್ ಓಕೆ, ಒಂದಾದರೂ ಇರಲಿ ಅಂದ್ಬಿಟ್ಟು ಅಂದ್ಕೊಂಡಿದ್ದೀನಿ. ಅದು ಬ್ಲೌಸಿಗೆ ಸ್ಟಿಚ್ಚಿಗೆ ಕೊಟ್ಟಿದ್ದೀನಿ, ಇನ್ನೂ ಬಂದಿಲ್ಲ, ಬಂದಮೇಲೆ ಕೂಡ ತೋರಿಸ್ತೀನಿ. ಅದು ಒಂದು ಸ್ಪೆಷಲ್ ಇವೆಂಟ್ಗೆ ಹಾಕಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಅದು ಯಾವಾಗ ಅಂತ ಆದಷ್ಟು ಬೇಗ ನಿಮಗೂ ಕೂಡ ಹೇಳ್ತೀನಿ. ಇದು ಫಸ್ಟ್ ಸ್ಯಾರಿ. ಸೆಕೆಂಡು ಬಂದು ಎಗೇನ್ ಬ್ಲ್ಯಾಕ್.
ಇದು ಬಂದು ಅಮ್ಮ ತಗೊಂಡ್ರು. ಇದು ಸೇಮ್ ಅದೇ ಥರ ಮೆಟೀರಿಯಲ್ಲೇ, ಸ್ವಲ್ಪ ಚೆಕ್ಸ್ ಬಂದಿದೆ ಇದರಲ್ಲಿ. ಸೆಂಟರಲ್ಲೆಲ್ಲ ನೋಡಿ ಫುಲ್ಲು ಸ್ಯಾರಿ ಫುಲ್ ಈ ಥರ ಚೆಕ್ಸ್ ಬಂದಿದೆ. ಇದು ಬ್ಲ್ಯಾಕ್ ಮತ್ತು ಈ ಥರ ಒಂದು ಮೆಹಂದಿ ಕಲರ್ ಬಾರ್ಡರ್ ಬಂದಿದೆ. ಕಾಂಬಿನೇಷನ್ ಇದು ಅಷ್ಟೇ ಒಂಥರ ಡಿಫ್ರೆಂಟಾಗಿ ಚೆನ್ನಾಗಿತ್ತು. ಹಾಗಾಗಿ ಈ ಒಂದು ಸ್ಯಾರಿನ ಆ್ಯಕ್ಚುಲಿ ಫಸ್ಟು ಇದು ಕೂಡ ನಾನೇ ಇಷ್ಟಪಟ್ಟಿದ್ದು. ಅಮ್ಮಂಗೆ ನೀವು ಒಂದು ತಗೊಳ್ಳಿ ಅಂತ ಅಂದ್ಬಿಟ್ಟು ಇಬ್ಬರೂ ಒಂದೊಂದು ಡಿಫ್ರೆಂಟಾಗಿರಲಿ ಅಂತ, ಯಾವಾಗಾದರೂ ಬೇಕಾದರೆ ಚೇಂಜ್ ಮಾಡಿ ಉಟ್ಕೋಬೋದಲ್ಲ ಅಂದ್ಬಿಟ್ಟು ಇಬ್ಬರೂ ಇರಲಿ ಅಂದ್ಬಿಟ್ಟು ಈ ಥರ ಸೆಲೆಕ್ಟ್ ಮಾಡ್ಕೊಂಡ್ವಿ. ಇದರ ಸೆರಗು ಬಂದು ಈ ಥರ ಫುಲ್ಲು ಬಾರ್ಡರ್ ಕಲರ್ ಸೆರಗು ಬಂದಿದೆ. ಬ್ಲೌಸು ಕೂಡ ಸೇಮ್ ಅದೇ ಥರ ಕಾಂಟ್ರಾಸ್ಟಲ್ಲಿ ಕೊಟ್ಟಿದ್ದಾರೆ. ದೊಡ್ಡದಾಗಿದೆ ಬಾರ್ಡರ್ ಇದು ಅಷ್ಟೇ. ಬ್ಲೌಸ್ಗೂ ಕೂಡ ಚೆಕ್ಸಲ್ಲಿ ಈ ಥರ ಫುಲ್ ಚೆಕ್ಸಲ್ಲಿ ಬಂದಿದೆ. ಇದು ಅಷ್ಟೇ ಬಟ್ಟೆ ತುಂಬಾ ಸಾಫ್ಟಾಗಿ ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ ಹೇಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ. ನನಗೆ ಈ ಸ್ಯಾರಿ ಕೂಡ ನನಗೆ ತುಂಬಾ ಇಷ್ಟ ಆಯಿತು. ನಿಮಗೆ ಏನು ಅನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಉಟ್ಕೊಳ್ಳೋದಕ್ಕೂ ಅಷ್ಟೇ ತುಂಬಾ ಸಾಫ್ಟಾಗಿದೆ. ಹಾಗೆ ಯಾವುದೇ ರೀತಿ ಐರನಿಂಗ್ ಎಲ್ಲ ಮಾಡೋ ಅವಶ್ಯಕತೆ ಇಲ್ಲ. ಸಿಂಪಲ್ಲಾಗಿ ಅರ್ಜೆಂಟಿಗೆ ಬೇಗ ಉಟ್ಕೊಂಡು ಹೋಗ್ಬೋದು. ಸಿಂಗಲ್ ಪಿನ್ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲ ಮಾಮೂಲಿ ಪಿನ್ ಮಾಡ್ತೀವಿ ಅಂದರೂ ಕೂಡ ಆರಾಮಾಗಿ ಮಾಡ್ಬೋದು. ಐರನ್ ಮಾಡಲೇಬೇಕು ಅನ್ನೋ ಥರ ಏನಿಲ್ಲ. ಎಲ್ಲ ಸ್ಯಾರಿಗಳು ಆಲ್ಮೋಸ್ಟ್ ಅದೇ ಥರನೇ ಇದೆ. ತೋರಿಸ್ತೀನಿ. ಇದು ಸೆಕೆಂಡ್ ಸ್ಯಾರಿ. ಥರ್ಡ್ ಒನ್ ಬಂದು ಮತ್ತೆ ಸೇಮ್ ಅದೇ ಮೆಟೀರಿಯಲಲ್ಲಿ ಕಲರ್ ಮಾತ್ರ ಬೇರೆ ಅಷ್ಟೇ. ಗ್ರೀನು ಮತ್ತು ಯೆಲ್ಲೋ ಕಾಂಬಿನೇಷನಲ್ಲಿದೆ. ಇದು ಅಷ್ಟೇ ಕಲರ್ ಕಾಂಬಿನೇಷನ್ ನಂಗೆ ತುಂಬಾ ಇಷ್ಟ ಆಯಿತು. ಮೇಯ್ನ್ ಬಂದು ಇದು ಗ್ರೀನ್, ಇದು ತುಂಬಾ ಹೈಲೈಟಾಗಿ ಕಾಣಿಸುತ್ತೆ ಫೋಟೋ ವೀಡಿಯೋಗೆಲ್ಲ ಅಂತ ಅನ್ನಿಸ್ತು. ಇದು ಅಷ್ಟೇ ಸೇಮ್ ಪ್ರೈಸ್. ಇದು ಅಮ್ಮಂದು ಅಷ್ಟೇ same price thousand two fifty. ಇದು ಅಷ್ಟೇ ಸೇಮ್, ಇದರಲ್ಲೇ ಕಲರ್ ಬೇರೆ ಅಷ್ಟೇ. ಇದು ಫುಲ್ಲು ಚೆಕ್ಸ್ ಪ್ಯಾಟ್ರನ್ನಲ್ಲೇ ಬಂದಿದೆ. ಬಟ್ ಇದು ಸೇಮ್, ಮೂರು ಕೂಡ ಸೇಮ್ ಪ್ರೈಸಲ್ಲೇ ಸಿಕ್ತು. ಬ್ಲೌಸು ಮತ್ತು ಸೆರಗು ಗ್ರೀನ್ ಕಲರಲ್ಲಿ ಬರುತ್ತೆ. ಈ ಥರ ಗ್ರೀನ್ ಕಲರಲ್ಲಿ ಬಂದಿದೆ. ಸ್ವಲ್ಪ ಸೆರಗು ಓಲ್ಡ್ ಪ್ಯಾಟ್ರನ್ ಅಂತ ಅನ್ನಿಸ್ತು, ಬಟ್ ಟ್ರೆಡಿಷ್ನಲ್ ಆಗಿ ಹಾಕೊಂಡಾಗ ನಿಜವಾಗ್ಲೂ ತುಂಬಾ ಚೆನ್ನಾಗಿರುತ್ತೆ ಇದು. ಈ ಥರ ಕಾಂಬಿನೇಷನ್ ನನ್ನ ಹತ್ರ ಇರಲಿಲ್ಲ. ಹಂಗಾಗಿ ಇತ್ತೀಚೆಗೆ ನನ್ನ ಹತ್ರ ಯಾವ ಕಲರ್ಸ್ ಇಲ್ಲ ಮತ್ತು ಯಾವ ಪ್ಯಾಟ್ರನ್ ಇಲ್ಲ, ಆ ಥರ ನಾನು ಶಾಪಿಂಗ್ನ ಮಾಡ್ತಾಯಿದ್ದೀನಿ. ನೋಡಿ, ಬ್ಲೌಸ್ ಬಂದು ಈ ಥರ ಬಂದಿದೆ ಫುಲ್ಲು. ಇಷ್ಟು ದೊಡ್ಡದಾಗಿ ಬಾರ್ಡರ್ನ ಕೊಟ್ಟಿದ್ದಾರೆ. ಸ್ಯಾರಿ ಫುಲ್ಲು ಈ ಥರ, ಅಂದರೆ ಬ್ಲೌಸ್ ಫುಲ್ಲು ಮತ್ತು ಸ್ಯಾರಿ ಫುಲ್ ಎರಡರಲ್ಲೂ ಚೆಕ್ಸ್ ಪ್ಯಾಟ್ರನ್ ಇದೇ ಥರ ಕಂಟಿನ್ಯೂ ಆಗಿದೆ. ಕಲರ್ ಕಾಂಬಿನೇಷನ್ ಸಖತ್ತಾಗಿದೆ ಅಲ್ವಾ? ನನಗಂತೂ ತುಂಬಾ ಇಷ್ಟ ಆಯಿತು. ನಿಮಗೇನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ, ನನಗೂ ಕೂಡ ಖುಷಿ ಆಗುತ್ತೆ. ಇದು ಥರ್ಡ್ ಸ್ಯಾರಿ.
ಏನಕ್ಕೆ ಒಂದೇ ಸಲ ಇಷ್ಟೊಂದು ಶಾಪಿಂಗ್ ಅಂತ ಅನ್ಕೊಬೋದು. ನಾನು ಹೇಳಿದ್ನಲ್ಲ, ಈ ಥರ ರೇರ್ ಕಲರ್ಸ್ಗಳು ನಮಗೆ ಬೇಕು ಅಂತ ನಾವು ಹುಡುಕಿದಾಗ ಸಿಗಲ್ಲ, ಸಿಕ್ಕಿದಾಗ ತೆಗ್ದಿಟ್ಕೊಂಬಿಡ್ಬೇಕು ಅಂದ್ಬಿಟ್ಟು ತಗೊಂಡಿದ್ದಷ್ಟೇ. ನೋಡೋಣ, ಇನ್ನು ಫ್ಯಾಮಿಲಿಯಲ್ಲಿ ಏನಾದರೂ ಫಂಕ್ಷನ್ಗಳೆಲ್ಲ ನಡೀತಾನೆ ಇರುತ್ತಲ್ವ, ಅವಾಗ ಯಾವುದಕ್ಕಾದ್ರೂ ಒಂದಕ್ಕೆ ಆಗುತ್ತೆ ಅಂದ್ಬಿಟ್ಟು ತಗೊಂಡಿದ್ದು. ಈ ಒಂದು ಮಾವಿನಕಾಯಿ ಡಿಸೈನ್ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ. ಇದೊಂಥರ ಫುಲ್ಲು ಟ್ರೆಡಿಷ್ನಲ್ ಆಗಿ ಚೆನ್ನಾಗಿರುತ್ತೆ ಹಾಕ್ಕೊಳ್ಳೋಕ್ಕೆ. ನೋಡೋಣ, ಫೋಟೋಶೂಟ್ ಏನಾದರೂ ಮಾಡಿಸಿದ್ರೆ ಎಲ್ಲದಕ್ಕೂ ಕೂಡ ಆಗುತ್ತಲ್ವ, ಫೋಟೋಗೂ ಚೆನ್ನಾಗಿ ಬರುತ್ತೆ ಇದು ಕಲರ್ಗಳು ಅಂದ್ಬಿಟ್ಟು ನಾನು ತಗೊಂಡಿದ್ದೀನಿ. ಇದು ಬಂದು ತರ್ಡ್ ಸ್ಯಾರಿ. ನೆಕ್ಸ್ಟು ಬಂದು ಇದೊಂಥರ ಸಿಲ್ಕ್ ಮಿಕ್ಸಲ್ಲಿ ಅಮ್ಮ ತಗೊಂಡಿದ್ದು. ಇದು ಬ್ಲೌಸ್ ಸ್ಟಿಚ್ಚಿಗೆ ಕೊಡಬೇಕಲ್ಲ ಅಂದ್ಬಿಟ್ಟು ಓಪನ್ ಮಾಡಿ ಉಲ್ಟಾ ಫೋಲ್ಡ್ ಮಾಡಿಬಿಟ್ಟಿದ್ದಾರೆ. ತೋರಿಸ್ತೀನಿ. ಇದೆಲ್ಲ ಬಂದು ಒಂದು ಸಿಕ್ಸ್ ಹಂಡ್ರೆಡ್ ಸಿಕ್ಸ್ ಫಿಫ್ಟಿ ಅಂತ ಇರ್ ಸಿಕ್ಸ್ ಫಿಫ್ಟಿ ಇರ್ಬೋದು. ಹೌದು, ಇದರಲ್ಲಿ ತುಂಬಾ ಕಲರ್ ಆಪ್ಷನ್ಸ್ ಇತ್ತು. ಬಟ್ ಅಮ್ಮಂಗೆ ಈ ಥರ ವೈನ್ ಕಲರ್ ಇಷ್ಟ ಆಯಿತು ಅಂದ್ಬಿಟ್ಟು ಅವ್ರು ಇದರಲ್ಲಿ ತಗೊಂಡ್ರು. ಇದು ಅಷ್ಟೇ ಲೈಟ್ ವೆಯ್ಟು, ಸಿಂಪಲ್ಲಾಗಿ ಎಲ್ಲಾದರೂ ದೇವಸ್ಥಾನಕ್ಕೆಲ್ಲ ಉಡೋದಕ್ಕೆ ಚೆನ್ನಾಗಿರುತ್ತೆ. ಇದು ಬ್ಲೌಸ್ ಈ ಥರ ಬಂದಿದೆ, ಫುಲ್ಲು ಬುಟ್ಟ ಬುಟ್ಟ ಬಂದಿದೆ ಬ್ಲೌಸ್ಗೆ. ಸ್ಯಾರಿ ಫುಲ್ಲು ಈ ಥರ ಇದೆ, ಫುಲ್ ಪ್ರಿಂಟೆಡ್. ಇದು ಈ ಥರ ಫುಲ್ ಪ್ರಿಂಟಲ್ಲಿ ಬಂದಿದೆ. ಸೆರ್ಗಲ್ಲಿ ಡಿಫ್ರೆಂಟಾಗಿ ಡಿಸೈನ್ ಮಾಡಿದ್ದಾರೆ ನೋಡಿ, ಈ ಥರ ಸೆರ್ಗಲ್ಲಿದೆ. ಇದು ಬ್ಲೌಸು ಸ್ಟಿಚ್ಚಿಗೆ ಕೊಡಬೇಕು ಅಂದ್ಬಿಟ್ಟು ಒಂದು ಸ್ಯಾರಿನ ಫುಲ್ ಓಪನ್ ಮಾಡಿ ಫೋಲ್ಡ್ ಮಾಡಿ ಇಟ್ಟಿದ್ವಿ. ಅದಕ್ಕೆ ಸ್ವಲ್ಪ ಈ ಥರ ಆಯ್ತಿದು. ಇನ್ನು ಬೇರೆ ಸ್ಯಾರಿಗಳೆಲ್ಲ ಇನ್ನೂ ಓಪನ್ ಮಾಡಿಲ್ಲ. ಇನ್ನೊಂದು ನೋಡಿ, ಇದು ಇವೆಲ್ಲ ಬಂದು ತೌಸಂಡ್ ರುಪೀಸ್ಗೆ ಫೋರ್ ಸ್ಯಾರೀಸು ಅಲ್ಲಿ ಆಫರ್ ನಡೀತಾ ಇದೆ. ಇದು ಅಷ್ಟೇ ಕಾಟನ್ ಮತ್ತು ಸಿಲ್ಕ್ ಮಿಕ್ಸಲ್ಲಿ ಇರುತ್ತೆ. ಡೋಲಾ ಸಿಲ್ಕ್ ಅಂತ ಏನೋ ಕರೀತಾರೆ ಈ ಸ್ಯಾರಿಗಳನ್ನ. ಇದರಲ್ಲೇ ನಾವು ಆಲ್ಮೋಸ್ಟ್ ಎಂಟು ಪೀಸ್ನ ತಗೊಂಡ್ವಿ, ಅಂದರೆ ಟೂ ತೌಸಂಡ್ಗೆ ಎಂಟು ಸ್ಯಾರಿಗಳು ಬಂತು. ಇದು ಅಷ್ಟೇ ತುಂಬಾ ವರ್ತ್ ಅಂತಲೇ ಹೇಳ್ಬೋದು. ಯಾರಾದರೂ ಡೈಲಿ ವರ್ಕ್ ಮಾಡೋ ಅಂಥ ಟೀಚರ್ಸ್ಗಳಿಗೆ ಮತ್ತು ಬೇರೆ ಏನಾದರೂ ಆಫೀಸ್ ವರ್ಕಿಗೆಲ್ಲ ಹೋಗ್ತಾರೆ ಅಂತಂದರೆ ಈ ಸ್ಯಾರಿಗಳು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಆ ಬ್ಲೌಸ್ನ ಸ್ಟಿಚ್ ಮಾಡಿಸ್ಲೇಬೇಕಂತ ಏನಿಲ್ಲ, ಇದಕ್ಕೆ ನಾವು ಕಾಂಟ್ರಾಸ್ಟ್ ಆಗಿ ಯಾವುದಾದ್ರೂ ನಮ್ಮ ಹತ್ರ ಇರೋವಂಥ ಬ್ಲೌಸ್ಗಳನ್ನ ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡಿ ಕೂಡ ಹಾಕ್ಕೊಬೋದು. ಇಲ್ಲ ಸ್ಟಿಚ್ ಮಾಡಿಸ್ತೀವಿ ಅಂತಂದರೆ ಸ್ಟಿಚ್ ಕೂಡ ಮಾಡಿಸ್ಕೊಬೋದು. ಬ್ಲೌಸ್ ಪೀಸು ಕೂಡ ದೊಡ್ಡದಾಗಿ ಚೆನ್ನಾಗೇ ಬಂದಿದೆ. ಜಸ್ಟ್ ಟೂ ಫಿಫ್ಟಿ ರುಪೀಸ್ಗೆ ಇಷ್ಟು ಚೆನ್ನಾಗಿರೋ ಸ್ಯಾರಿಗಳು ಸಿಗುತ್ತೆ ಅಂದರೆ ಯಾರು ತಾನೇ ಬಿಡ್ತಾರೆ ಅಲ್ವಾ. ಹಂಗಾಗಿ ನಮಗೂ ಕೂಡ ಇಷ್ಟ ಆಯಿತು. ಇದರಲ್ಲಿ ಒಂದಷ್ಟು ಸ್ಯಾರಿಗಳನ್ನ ಎತ್ಕೊಂಬಂದ್ವಿ. ಬಟ್ ನನ್ನ ಹತ್ರ ಈಗಿರೋದು ಸದ್ಯಕ್ಕೆ ಮೂರಿದೆ, ಮೂರನ್ನು ನಾನು ತೋರಿಸ್ತೀನಿ. ಆ ಊರಿಗೆ ಹೋದಾಗ ಅಮ್ಮನ ಹತ್ರ ಇರೋಂಥ ಸ್ಯಾರೀಸ್ನ ನಾನು ತೋರಿಸ್ತೀನಿ. ಈಗ ಸದ್ಯಕ್ಕೆ ನನ್ನ ಹತ್ರ ಇರೋದು ಇಷ್ಟೇ.
ಇದರಲ್ಲಿ ನೋಡಿ, ನಾನು ಈ ಒಂದು ಕಲರ್ನ ತಗೊಂಡೆ, ಪ್ಯಾರೆಟ್ ಗ್ರೀನು ಮತ್ತು ಅದ್ರ ಮೇಲೆ ವೈಟ್ ಕಲರಲ್ಲಿ ಈ ಥರ ಪ್ರಿಂಟ್ ಬಂದಿದೆ. ತುಂಬಾ ಲೈಟ್ ವೆಯ್ಟ್ ಸ್ಯಾರಿ ನೋಡಿ, ಎಷ್ಟು ಚಿಕ್ಕದಾಗಿ ಫೋಲ್ಡ್ ಮಾಡ್ಬೋದು. ಒಳಗಡೆ ಪೇಪರ್ ಇದೆ, ಹಂಗಾಗಿ ಸ್ವಲ್ಪ ರಫ್ ಅಂತ ಅನ್ನಿಸ್ತಿದೆ. ಬಟ್ ಓಪನ್ ಮಾಡಿದ್ರೆ ಆರಾಮಾಗಿ ಚಿಕ್ಕದಾಗಿ ಫೋಲ್ಡ್ ಮಾಡಿ ಇಟ್ಕೋಬೋದು. ಹೇಗಿದೆ ಅಂತ ಕಮೆಂಟ್ ಮಾಡಿ ನನಗೆ ತಿಳಿಸಿ. ನನಗಂತೂ ಇಷ್ಟ ಆಯಿತು. ಒಂಥರ ಡಿಫ್ರೆಂಟಾಗಿ ಕಲರು ಪ್ಯಾಟ್ರನ್ ಇರೋದ್ರಿಂದ ಇದು ಗ್ರೀನ್ ಮೇಲೆ ವೈಟು ಚೆನ್ನಾಗಿ ಕಾಣಿಸುತ್ತೆ. ಬ್ಲೌಸು ಕೂಡ ಈ ಥರ ಬಂದಿದೆ, ಪ್ರಿಂಟಲ್ಲೇ ಇದೆ. ಫುಲ್ಲು ಆಲ್ ಓವರ್ ಬ್ಲೌಸು ಈ ಥರ ಬುಟ್ಟ ಕೊಟ್ಟಿದ್ದಾರೆ, ಬಾರ್ಡರ್ ಕೂಡ ಇದೆ. ಚೆನ್ನಾಗಿದೆ ಸ್ಯಾರಿ, ಪರವಾಗಿಲ್ಲ, ಕೊಡ್ಬೋದಂತ ಅನ್ನಿಸ್ತು. ಇದೇ ಮೇಯ್ನ್ ಅವ್ರ ಪೇಜಲ್ಲಿ ಜಾಸ್ತಿ ಸೇಲ್ ಆಗೋಂಥ ಸ್ಯಾರೀಸ್ ಇವೇನೆ. ತೌಸಂಡ್ ರುಪೀಸ್ಗೆ ಫೋರ್ ಸ್ಯಾರೀಸು ಮತ್ತು ಎಕ್ಸ್ಟ್ರಾ ಒಂದು ಹಂಡ್ರೆಡ್ ರುಪೀಸ್ ಶಿಪ್ಪಿಂಗ್ ಚಾರ್ಜ್ ಆಗ್ಬೋದು ಅಂದ್ಕೊತೀನಿ. ಅವ್ರದ್ದು ಇನ್ಸ್ಟಾಗ್ರಾಮ್ ಪೇಜ್ನ ನೀವು ಫಾಲೋ ಮಾಡಿದ್ರೆ ನೀವು ಕೂಡ ಆನ್ಲೈನ್ ಪೇಮೆಂಟ್ನ ಮಾಡಿ ಈ ಥರ ಸ್ಯಾರೀಸ್ನ ತರಿಸ್ಕೋಬೋದು. ಡೈಲಿ ಅಪ್ಡೇಟ್ ಮಾಡ್ತಾ ಇರ್ತಾರೆ, ಹೊಸ್ದಾಗಿ ಏನಾದರೂ ಕಲೆಕ್ಷನ್ಸ್ ಬಂತು ಅಂದರೆ ಅದನ್ನೆಲ್ಲ ಅಪ್ಡೇಟ್ ಮಾಡ್ತಿರ್ತಾರೆ. ನಿಮಗೆ ಯಾವುದಾದ್ರೂ ಇಷ್ಟ ಆದರೆ ಅದನ್ನು ಅವ್ರಿಗೆ ನೀವು ಸ್ಕ್ರೀನ್ಶಾಟ್ ತೆಗೆದು ಕಳಿಸಿದ್ರೆ ನೀವು ಕೂಡ ಸ್ಯಾರೀಸ್ ಎಲ್ಲ ಶಾಪಿಂಗ್ನ ಮಾಡ್ಬೋದು. ಅಲ್ಲಿಗೆ ಹೋಗ್ಬೇಕಂತ ಏನಿಲ್ಲ, ಯಾರಾದರೂ ನಿಯರ್ ಬೈ ಇದ್ದೀರಾ ಅಂದರೆ ಅಲ್ಲಿಗೆ ಹೋಗಿ ಕೂಡ ನೀವು ತಗೊಂಡು ಬರ್ಬೋದು. ನನಗಂತೂ ಈ ಕಲರ್ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಎಷ್ಟು ಚೆನ್ನಾಗಿದೆ ಅಲ್ವಾ, ಫುಲ್ ಕ್ಯೂಟ್ ಕ್ಯೂಟಾಗಿದೆ ಒಂಥರ ಕಲ್ಲರು. ನನಗೆ ಈ ಥರ ಡಿಫ್ರೆಂಟಾಗಿ ಕಲರ್ಗಳಿದ್ರೆ ಸಖತ್ ಇಷ್ಟ ಆಗುತ್ತೆ. ಆಲ್ಮೋಸ್ಟ್ ಎಲ್ಲ ಕಲರ್ಸು ಇದೆ, ಬಟ್ ಈ ಥರ ಹೊಸ ಕಲರ್ಸ್ನ ನಾನು ಇತ್ತೀಚೆಗೆ ಟ್ರೈ ಮಾಡ್ತಾಯಿದ್ದೀನಿ. ಹೇಗಿದೆ ಸ್ಯಾರಿ ಅಂದ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ. ಎಂಥವರೇ ಆದ್ರೂ ಎಷ್ಟೇ ದುಡ್ಡು ಕೊಟ್ಟು ಸ್ಯಾರಿ ತೊಗೊಂಡ್ರು ಒಂದು ಎರಡು ಮೂರು ಸಲ ಹಾಕೋ ಅಷ್ಟ್ರಲ್ಲಿ ಬೇಜಾರಾಗುತ್ತೆ ಅಲ್ವಾ. ಅಷ್ಟು ಮತ್ತೆ ಪತ್ತೆ ಪದೇ ಪದೇ ಒಂದೇ ಥರ ಸ್ಯಾರಿನ ಒಂದೇ ಫಂಕ್ಷನ್ಗಳಿಗೆ ಪದೇ ಪದೇ ಯಾರೂ ಉಡಲ್ಲ. ಹಂಗಾಗಿ ಈ ಥರ ಸ್ಯಾರಿಗಳು ಬೆಸ್ಟ್ ಅಂತಲೇ ಹೇಳ್ಬೋದು. ಎಲ್ಲಾದರೂ ಸಿಂಪಲ್ ಫಂಕ್ಷನ್ಗೂ ಕೂಡ ಹಾಕ್ಬೋದು, ಬ್ಲೌಸ್ ಚೆನ್ನಾಗಿ ಹೊಲ್ಸಿದ್ರೆ. ಇಲ್ಲ ಅಂದರೆ ನಾವು ಕಾಂಟ್ರಾಸ್ಟಾಗಿ ಬ್ಲೌಸ್ಗಳನ್ನ, ಗ್ರ್ಯಾಂಡಾಗಿರೋ ಬ್ಲೌಸ್ನ ಹಾಕಿ ಕೂಡ ಈ ಸ್ಯಾರಿಗಳನ್ನ ಉಡ್ಬೋದು. ಸಿಂಗಲ್ ಪಿನ್ ಮಾಡಿದ್ರೆ ನಿಜವಾಗ್ಲೂ ಸೂಪರಾಗಿ ಕಾಣಿಸುತ್ತೆ ಸ್ಯಾರಿ. ಇಲ್ಲ ಫೋಲ್ಡ್ ಮಾಡಿ ಕೂಡ ಉಟ್ಕೊಬೋದು. ಯಾವ್ದಾದ್ರು ಚಿಕ್ಕ ಪುಟ್ಟ ಫಂಕ್ಷನ್ಗೂ ಆಗುತ್ತೆ, ಹಾಗೆ ದೇವಸ್ಥಾನಗಳಿಗೆ ಹೋಗೋಕ್ಕೂ ಕೂಡ ಫುಲ್ ಕಂಫರ್ಟ್ ಆಗಿರುತ್ತೆ ಸ್ಯಾರೀಸ್ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದು ಬಂದು ಅದರಲ್ಲೇ ಅಮ್ಮ ಬ್ಲೂ ಕಲರ್ನ ತಗೊಂಡ್ರು. ಇದು ಇದೇ ಸೇಮ್ ಪ್ಯಾಟ್ರನಲ್ಲೇ ಇದು ಬ್ಲೂ ಕಲರ್. ಕಲರ್ ಎಷ್ಟು ಚೆನ್ನಾಗಿದೆ ಅಲ್ವಾ. ಇದು ಕೂಡ ಡಾರ್ಕ್ ಕಲರ್ಸ್ಗಳು ಆಲ್ಮೋಸ್ಟ್ ನಮಗೆ ತುಂಬಾ ಇಷ್ಟ ಆಗುತ್ತೆ. ಹಂಗಾಗಿ ಇದು ಓಪನ್ ಮಾಡಿಲ್ಲ ಇನ್ನೂ. ನೋಡಿ ಇಲ್ಲಿ ಲಾಕ್ ಆಗಿ ಕ್ಲೋಸ್ ಮಾಡಿದ್ದಾರೆ. ಈಗ ನಾನು ಓಪನ್ ಮಾಡಿ ತೋರಿಸ್ತೀನಿ. ಇದು ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ ಕಲರ್ ಕಾಂಬಿನೇಷನ್ನು. ಬ್ಲೂ ಮೇಲೆ ಡಾರ್ಕ್ ನೆವಿ ಬ್ಲೂ, ಇದು ನೆವಿ ಬ್ಲೂ ಮೇಲೆ ವೈಟ್ ಕಲರ್ ಪ್ರಿಂಟ್ ಬಂದಿದೆ. ಸೇಮ್ ಬ್ಲೌಸು ಮತ್ತು ಸೆರಗು ಎಲ್ಲ ಅದೇ ಥರನೇ ಇದೆ. ಆ ಸ್ಯಾರಿದೆ ಯಾವ ರೀತಿ ಬಂದಿತ್ತೋ ಅದೇ ಥರನೇ ಇದೆ, ನೋಡ್ಬೋದು ನೀವು.
ನೋಡಿ, ಇದು ಬ್ಲೌಸು, ಇದು ಸೆರಗು. ಒಳಗಡೆ ಪೇಪರ್ನ ಹಾಕಿ ಫೋಲ್ಡ್ ಮಾಡಿದ್ದಾರೆ, ಹಂಗಾಗಿ ಸ್ವಲ್ಪ ರಫ್ ಅನ್ನಿಸ್ತಿದೆ. ಬಟ್ ಓಪನ್ ಮಾಡಿದ್ರೆ ಫುಲ್ಲು ಅದು ಪೇಪರೆಲ್ಲ ತೆಗೆದು ರಿಮೂವ್ ಮಾಡಿ ನಾವು ಓಪನ್ ಮಾಡಿದ್ರೆ ನಿಜ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಸ್ಯಾರಿ ಇದು. ನೋಡೋಣ, ಬ್ಲೌಸ್ ಇದಕ್ಕೆಲ್ಲ ಹೊಲ್ಸೋದ ಏನು ಮಾಡೋದು ಅಂತ ಗೊತ್ತಿಲ್ಲ ಇನ್ನು. ಜಸ್ಟ್ ಟೂ ಫಿಫ್ಟಿ ಸೀರೆ ಕೊಟ್ಟಿದ್ದೀವಿ, ಬ್ಲೌಸ್ಗೂ ಹೊಲ್ಸ್ಬೇಕಂದ್ರೆ ತ್ರೀ ಫಿಫ್ಟಿ ಫೋರ್ ಹಂಡ್ರೆಡ್ ಕೊಡಬೇಕಾಗುತ್ತೆ. ನೋಡೋಣ, ಮ್ಯಾಚ್ ಮಾಡೋದು ಬೇರೆ ಯಾವುದಾದ್ರೂ ಇಲ್ಲ ಹೊಲ್ಸೋದು ಅಂತ ಇನ್ನೂ ಪ್ಲ್ಯಾನ್ ಮಾಡಿಲ್ಲ. ಸದ್ಯಕ್ಕೆ ಸೀರೆಗಳು ಚೆನ್ನಾಗಿ ಸಿಕ್ತಲ್ಲ ಅಂತ ತಂದು ಇಟ್ಕೊಂಡಿದ್ದೀವಿ ಅಷ್ಟೇ. ಈ ಒಂದು ಕಲರ್ ಹೇಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ. ನನಗಂತೂ ಈ ಕಲರ್ ಕೂಡ ತುಂಬಾ ಇಷ್ಟ ಆಯಿತು. ಆಲ್ಮೋಸ್ಟ್ ಇದರಲ್ಲೇ ಇನ್ನೂ ಬೇರೆ ಬೇರೆ ಕಲರ್ಸ್ನ ತಗೊಂಡ್ವಿ. ಅದೆಲ್ಲ ಹೇಳಿದ್ನಲ್ಲ, ಅದೆಲ್ಲ ಅಮ್ಮನ ಹತ್ರ ಊರಲ್ಲಿ ಸೇರ್ಕೊಂಬಿಟ್ಟಿದೆ. ನೋಡೋಣ, ಯಾವಾಗಾದರೂ ನಾನು ಹೋದಾಗ ಆ ಕಡೆ ತೋರ್ಸೋಕ್ಕೆ ಟ್ರೈ ಮಾಡ್ತೀನಿ. ಅದು ಬಿಟ್ಟು ನೆಕ್ಸ್ಟು ಅದೇ ಥರ ಇದು ಅಷ್ಟೇ ತೌಸಂಡ್ ರುಪೀಸ್ಗೆ ಫೋರ್ ಸ್ಯಾರೀಸು. ಇದು ಅಷ್ಟೇ ಸೇಮ್ ಮೆಟೀರಿಯಲ್ಲು, ಡೋಲಾ ಸಿಲ್ಕ್ ಅಂತ ಕರೀತಾರೆ ಇದು. ಇದು ನೋಡಿ ಕಲರ್ ಕಾಂಬಿನೇಷನ್ ಹೇಗಿದೆ ಅಂತ. ಹೊಸ ಕಲರ್ ಅಲ್ವಾ, ಇದಕ್ಕೆ ಹೆಸರೇ ಹೇಳೋಕ್ಕಾಗಲ್ಲ. ಒಂಥರ ಗ್ರೇ ಕಲರಲ್ಲಿದೆ, ಕಾಫಿ ಕಲರ್ ಇದೆ, ಒಂಥರ ಡಿಫ್ರೆಂಟಾಗಿ ಕಲರ್ ಕಾಂಬಿನೇಷನ್ ಚೆನ್ನಾಗಿತ್ತು. ಹಂಗಾಗಿ ಇದೊಂದನ್ನು ಕೂಡ ಸೆಲೆಕ್ಟ್ ಮಾಡ್ಕೊಂಡ್ವಿ. ಯಾರಿಗಾದರೂ ಆಗುತ್ತೆ, ಅಮ್ಮಂಗೋ ಇಲ್ಲ ನನಗೋ ಯಾರಿಗಾದರೂ ಆಗುತ್ತೆ ಅಂದ್ಬಿಟ್ಟು ಇದೊಂದು ತಗೊಂಡ್ವಿ. ಈ ಥರ ಇದೆ ಸ್ಯಾರಿ. ಹಾಕ್ಕೊಂಡ್ರೆ ಮಾತ್ರ ಫುಲ್ಲು ಚೆನ್ನಾಗಿ ಕಾಣಿಸುತ್ತೆ, ಒಂಥರ ಡೀಸೆಂಟಾಗಿ ಚೆನ್ನಾಗಿ ಕಾಣಿಸುತ್ತೆ. ನಮಗೆ ಕಾಟನ್ ಸ್ಯಾರಿಗಳು ತುಂಬಾ ಇಷ್ಟ. ಇದೆಲ್ಲ ಪ್ಯೂರ್ ಕಾಟನ್ ಅಲ್ಲ, ಸಿಲ್ಕ್ ಮಿಕ್ಸ್ ಇದೆ. ಬಟ್ ಸಾಕು, ಒಂದು ಎರಡು ಸಲ ಹಾಕೋದಕ್ಕೆ ಆರಾಮಾಗಿ ತಗೋಬೋದು ಅಂತಲೇ ಹೇಳ್ತ ಹೇಳಕ್ಕೆ ಇಷ್ಟಪಡ್ತೀನಿ. ಇದು ಅಷ್ಟೇ ಫುಲ್ ಸಾಫ್ಟಾಗಿ ಚೆನ್ನಾಗಿದೆ. ಪೇಪರ್ ಇರೋದ್ರಿಂದ ರಫ್ ಅನ್ನಿಸ್ತಿದೆ. ನಾನು ಯಾವುದು ಫುಲ್ ಓಪನ್ ಮಾಡ್ತಿಲ್ಲ, ಸ್ಟಿಚ್ಚಿಗೆ ಕೊಟ್ಟಾಗ ಮಾಡೋಣ ಅಂತ. ಮತ್ತೆ ಫೋಲ್ಡಿಂಗ್ ಎಲ್ಲ ಮಾಡೋದು ಕಷ್ಟ ಆಗುತ್ತೆ, ಸೇಮ್ ಅದೇ ಥರ. ಅದಕ್ಕೆ ನೋಡಿ, ಇದರ ಬ್ಲೌಸ್ ಬಂದು ಈ ಥರ ಬಂದಿದೆ, ಸೇಮ್ ಅದೇ ಪ್ರಿಂಟಲ್ಲಿ ಬಂದಿದೆ. ಸೆರಗು ಕೂಡ ಸೇಮು ಅದೇ ಥರ ಪ್ರಿಂಟಲ್ಲಿದೆ. ಆಲ್ ಓವರ್ ಸ್ಯಾರಿ ಫುಲ್ ಇದೇ ಥರ ಫ್ಲವರ್. ಎಷ್ಟು ಕಲರ್ ಮಾತ್ರ ಫುಲ್ಲು ಡೀಸೆಂಟಾಗಿ ಕ್ಯೂಟಾಗಿ ಕಾಣಿಸುತ್ತೆ. ಇದೊಂಥರ ಲೈಟಾಗಿರೋದ್ರಿಂದ ಕಲ್ಲರು ಒಂದೊಂದು ಒಂದೊಂದು ಥರ ಇರುತ್ತೆ, ಒಬ್ಬೊಬ್ಬರು ಟೇಸ್ಟ್ ಒಂದೊಂದು ಥರ ಇರುತ್ತೆ ಅಲ್ವಾ. ನಮ್ಗೆ ಇದೇ ಥರ ಬೇಕು ಹಿಂಗೇ ಬೇಕಂತ ಏನಿಲ್ಲ, ನೋಡಿದ ತಕ್ಷಣ ಇಷ್ಟ ಆದರೆ ತಗೊತೀವಿ ನಾವು. ನೋಡಿದ್ರಿ ಅಲ್ಲ, ಸದ್ಯಕ್ಕೆ ನನ್ನ ಹತ್ರ ಇರೋದು ಇಷ್ಟೇ ಸ್ಯಾರೀಸು ನಾನು ತೊಗೊಂಬಂದಿರೋದು. ಇನ್ನು ಮಿಕ್ಕಿದ್ದೆಲ್ಲ ಅಮ್ಮನ ಹತ್ರ ಅಲ್ಲೇ ಸೇರ್ಕೊಂಡ್ಬಿಡ್ತು. ನಾವು ಅದೆಲ್ಲದನ್ನು ಅಲ್ಲಿ ನಾನು ವೀಡಿಯೋ ಮಾಡ್ಕೊಂಡು ಬರೋಕ್ಕಾಗಿಲ್ಲ, ಅರ್ಜೆಂಟಲ್ಲಿ ನಾವು ವಾಪಸ್ ಬಂದ್ವಿ. ಹಂಗಾಗಿ ಎಲ್ಲದು ವೀಡಿಯೋ ಮಾಡೋಕ್ಕಾಗಲಿಲ್ಲ. ನಾನು ನಾನಿಲ್ಲಿ ಎಷ್ಟು ತೊಗೊಂಬಂದು ಸ್ಟಿಚಿಗೆ ಕೊಡೋಣ ಅಂತ ಅಷ್ಟನ್ನು ಮಾತ್ರ ನಾನು ವೀಡಿಯೋ ಮಾಡಿ ನಿಮಗೆ ತೋರಿಸಿದ್ದೀನಿ. ವಿಡಿಯೋ ನಿಮ್ಗೆ ಏನು ಅನ್ನಿಸ್ತಂತ ಕಮೆಂಟಲ್ಲಿ ತಿಳಿಸಿ. ಹಾಗೆ ಯಾವ ಸ್ಯಾರಿ ಇಷ್ಟ ಆಯಿತು ಅಂತ ಕೂಡ ಕಮೆಂಟ್ ಮಾಡಿ, ನಮಗೂ ಕೂಡ ಖುಷಿಯಾಗುತ್ತೆ. ಹಾಗೆ ನಿಮಗೆ ಯಾರಿಗಾದರೂ ಈ ಥರ ಹೋಲ್ಸೇಲ್ ಪ್ರೈಸಲ್ಲಿ ಸ್ಯಾರೀಸ್ ಬೇಕಂದರೆ ನೀವು ಕೂಡ ಹೋಗಿ ಅಲ್ಲಿ ಶಾಪಿಂಗ್ನ ಮಾಡ್ಬೋದು. ಇಲ್ಲಾಂದರೆ ಹೇಳಿದ್ನಲ್ಲ, ಆನ್ಲೈನಲ್ಲಿ ಕೂಡ ನೀವು ಎಲ್ಲಿದ್ದೀರೋ ಆ ಪ್ಲೇಸಿಗೆ ಸ್ಯಾರೀಸ್ನ ತರಿಸ್ಕೋಬೋದು.
ಮೋಸ ಆಗುತ್ತೆ ಆನ್ಲೈನು ಆ ಥರ ಎಲ್ಲ ಏನಿಲ್ಲ, ಅಲ್ಲಿ ಆ ಥರ ಚಾನ್ಸೇ ಇಲ್ಲ. ನನಗಂತೂ ನಾನು ಎರಡು ಸಲ ಹೋಗಿರೋದ್ರಿಂದ ಆ ಥರ ಅನ್ನಿಸ್ತು ನನಗೆ. ಆರಾಮಾಗಿ ನಂಬಿ ನೀವು ತಗೋಬೋದು. ಯಾಕಂದರೆ ಅಲ್ಲಿ ಆನ್ಲೈನ್ ಆರ್ಡರ್ಸ್ನ ಮೇಂಟೈನ್ ಮಾಡೋಕ್ಕೆ ಅಂತಲೇ ನಾಲ್ಕರಿಂದ ಐದು ಜನ ವರ್ಕ್ ಮಾಡ್ತಾಯಿದ್ರು. ನಾನು ಅಲ್ಲಿ ಹೋದಾಗ ನೋಡಿದೆ, ಶಾಪಿಗೆ ಬಂದಿರೋರನ್ನ ಅಟೆಂಡ್ ಮಾಡೋಕ್ಕೆ ಬೇರೆ ವರ್ಕರ್ಸ್ ಇದ್ದಾರೆ, ಮತ್ತು ಆನ್ಲೈನ್ದು ಮೇಂಟೈನ್ ಮಾಡೋಕ್ಕೆ ಅಂತಲೇ ಬೇರೆಯವರು ಇದ್ದಾರೆ. ತುಂಬಾ ನೀಟಾಗಿ ಎಲ್ಲ ಅಲ್ಲಿ ಫೋನ್ಗಳಿಗೆ ರಿಪ್ಲೈ ಮಾಡೋದಾಗಿರ್ಬೋದು, ಮತ್ತು ಅವ್ರು ಯಾವುದಾದ್ರೂ ನಮ್ಗೆ ಈ ಪ್ಯಾಟ್ರನಲ್ಲಿ ಬೇರೆ ಫೋಟೋಸ್ನ ಕಳಿಸಿ ಅಂತ ಕೇಳಿದಾಗ ಅದಕ್ಕೂ ಕೂಡ ತುಂಬಾ ಚೆನ್ನಾಗೆಲ್ಲ ಅಲ್ಲೇ ಫೋಟೋಸ್ ತೆಗೆದು ಎಲ್ಲ ರಿಪ್ಲೈ ಮಾಡ್ತಿದ್ರು. ಅದನ್ನೆಲ್ಲ ನಾನೆಲ್ಲ ಆನ್ ಸ್ಪಾಟಲ್ಲೇ ನೋಡಿದ್ರಿಂದ ನನಗೂ ಕೂಡ ಜೆನ್ಯೂನ್ ಅಂತ ಅನ್ನಿಸ್ತು. ಅದೇ ಯಾವುದೇ ರೀತಿ ಮೋಸ ಎಲ್ಲ ಆಗಲ್ಲ, ಆಯ್ತು, ಆ ಥರ ಚಾನ್ಸೇ ಇಲ್ಲ ಅಂತ ಅನ್ಕೊತೀನಿ ನೈಂಟಿ ನೈನ್ ಪರ್ಸೆಂಟು. ಹಂಗೂ ಆಯ್ತಂದರೆ ನಿಮಗೆ ಅವ್ರದ್ದು ಶಾಪ್ ಅಡ್ರೆಸ್ಸು ಹೆಗ್ಗೆರೆಯಲ್ಲೇ ಇರೋದು. ತುಮಕೂರು ತುಮಕೂರಿಂದ ಒಂದು ಏಯ್ಟ್ ಕಿಲೋಮೀಟರ್ಸ್ ಆಗುತ್ತೆ ಅಷ್ಟೇ ಹೆಗ್ಗೆರೆ. ಅಲ್ಲಿ ಹೋಗಿ ಶಾಪೇ ಇದೆ ಅವ್ರದ್ದು. ಆ ಮನೆ ಮತ್ತು ಶಾಪ್ ಎರಡೂ ಪಕ್ಕ ಪಕ್ಕನೇ ಇರೋದ್ರಿಂದ ಧೈರ್ಯವಾಗಿ ಶಾಪಿಂಗ್ನ ಮಾಡ್ಬೋದು. ನೀವು ಅಲ್ಲೇ ಹೋಗಿ ಕೂಡ ವಿಚಾರಿಸ್ಕೋಬೋದು ಏನಾದರೂ ಎನ್ಕ್ವೈರಿ ಇತ್ತಂದರೆ. ಯಾವುದಾದ್ರೂ ಈ ಗೃಹ ಪ್ರವೇಶ ಫಂಕ್ಷನ್ಗಳಿಗೆ ಇಲ್ಲ ಸಿ ಮದುವೆಗಳಿಗೆ ನೀವು ಯಾರಿಗಾದ್ರೂ ರಿಟರ್ನ್ ಗಿಫ್ಟಾಗಿ ಸ್ಯಾರೀಸ್ ಎಲ್ಲ ಕೊಡ್ತೀರಾ ಅಂದರೆ ತುಂಬಾ ವರ್ತ್ ಅಂತಲೇ ಅನಿಸುತ್ತೆ ಅಲ್ಲಿ ಸ್ಯಾರೀಸ್ನ ತಗೊಳ್ಳೋದು. ಈ ಒಂದು ಸ್ಯಾರೀಸು ನೀವು ನಾರ್ಮಲಾಗಿ ರೀಟೇಲ್ ಶಾಪಲ್ಲಿ ತಗೊತೀರಾ ಅಂದರೆ ಫೋರ್ ಹಂಡ್ರೆಡ್ ಫೈವ್ ಹಂಡ್ರೆಡ್ ಎಲ್ಲ ಹೇಳ್ತಾರೆ. ಯಾಕಂದರೆ ನಾನು ಕೂಡ ಕೊಟ್ಟು ತಗೊಂಡಿದ್ದೀನಿ, ಹಂಗಾಗಿ ಹೇಳ್ತಾ ಇರೋದು. ಬಟ್ ಅಲ್ಲಿ ನಿಮಗೆ ಎಷ್ಟು ಸ್ಯಾರೀಸ್ನ ನೀವು ತಗೊಂಡ್ರೂ ಕೂಡ ಹೋಲ್ಸೇಲ್ ಪ್ರೈಸಲ್ಲಿ ಸಿಗುತ್ತೆ. ಹಂಗಾಗಿ ಆರಾಮಾಗಿ ತಗೋಬೋದು, ಯಾವುದೇ ರೀತಿ ನಿಮಗೆ ಮೋಸ ಆಗಲ್ಲ. ನೀವು ಕೊಡೋ ಅಂಥ ದುಡ್ಡಿಗೆ ನಿಮಗೆ ವರ್ತ್ ಅಂತಲೇ ಅನಿಸುತ್ತೆ, ನನಗಂತೂ ಅನಿಸಿದೆ ಆ ಥರ. ಹಂಗಾಗಿ ನಮಗೆ ಯಾವುದಾದ್ರೂ ಒಂದು ಇಷ್ಟ ಆದರೆ ಆ ಜಾಗಕ್ಕೆ ನೀವು ಹೋಗ್ಬೋದು ಅಂತ ನಾವು ಧೈರ್ಯವಾಗಿ ಹೇಳ್ಬೋದು, ನಮಗೆ ಗ್ಯಾರಂಟಿ ಇದ್ದರೆ ಮಾತ್ರ. ಸುಮ್ಮನೆ ಇದೇನು ಪ್ರಮೋಷ್ನಲ್ ವೀಡಿಯೋ ಅಲ್ಲ, ನನಗೆ ತುಂಬಾ ಇಷ್ಟ ಆಯಿತು. ಅಲ್ಲಿ ಅವರು ಕಸ್ಟಮರ್ನ ಅಟೆಂಡ್ ಮಾಡೋ ರೀತಿ ಆಗಿರ್ಬೋದು, ಹಾಗೆ ರೆಸ್ಪಾನ್ಸ್ ಮಾಡೋ ರೀತಿ ಆಗಿರ್ಬೋದು. ಅವರು ಇನ್ಸ್ಟಾಗ್ರಾಮಲ್ಲಿ ಒಬ್ಬರು ಮೇಡಮ್ ಇದ್ದಾರೆ ನೋಡಿ, ಅವ್ರದ್ದು ಅವರ ಪ್ರೆಸೆಂಟೇಷನ್ ನೋಡಿದ್ರೇ ಎಷ್ಟೋ ಜನಕ್ಕೆ ಹೋಗ್ಬೇಕಪ್ಪ ಒಂದ್ಸಲ ಅವ್ರನ್ನ ಮಾತಾಡಿಸ್ಬೇಕು, ಅಲ್ಲಿ ಸ್ಯಾರಿ ತೊಗೋಬೇಕು ಅಂತ ಆಸೆ ಆಗೇ ಆಗುತ್ತೆ. ನೀವು ಕೂಡ ಒಂದ್ಸಲ ನೋಡಿ ಅವ್ರ ಪೇಜ್ನ ಚೆಕ್ ಮಾಡಿ, ನಿಮಗೂ ಆ ಥರ ಅನಿಸ್ಲಿಲ್ಲ ಅಂದರೆ ನಂಗೆ ಕಮೆಂಟಲ್ಲಿ ತಿಳಿಸಿ. ಅವರು ಯಾವಾಗಲೂ ನಗುಮುಖದಲ್ಲಿ ಅಷ್ಟು ಚೆನ್ನಾಗಿ ಎಲ್ಲರನ್ನೂ ಟ್ರೀಟ್ ಮಾಡೋದ್ರಿಂದ ಎಂಥವ್ರಿಗೂ ಅಲ್ಲಿ ಹೋಗಬೇಕು ಅಂತ ಅನಿಸುತ್ತೆ. ಹಂಗಾಗಿ ನಾನು ಬೇರೆ ಹೆಣ್ಮಕ್ಳಿಗೂ ಕೂಡ ಹೆಲ್ಪ್ ಆಗಲಿ ಅಂತ ಈ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ ಅಷ್ಟೇ. ಇದು ಯಾವುದೇ ರೀತಿ ಪ್ರಮೋಷನಲ್ ವಿಡಿಯೋ ಅಲ್ಲ. ಅವರೇ ಹೇಳಿದ್ರು, ಎಷ್ಟೊಂದು ಜನ ಕೇಳಿದ್ದಾರೆ ವಿಡಿಯೋ ಮಾಡ್ತೀವಿ ಅಂತ, ಬಟ್ ನಾವೇ ಯಾರಿಗೂ ಬೇಡ, ನಾವು ಸ್ವಂತವಾಗೇ ಬೆಳಿಬೇಕು ಅಂತ, ನಮ್ಮ ಪರಿಶ್ರಮದಿಂದನೇ ಬೆಳಿಬೇಕಂತ ನಾವೇ ವೀಡಿಯೋಸ್ ಮಾಡಿಕೊಂಡು ನಾವು ಬಿಸ್ನೆಸ್ನ ನಡೆಸ್ತಾ ಇದ್ದೀವಿ ಅಂತ ಹೇಳಿದ್ರು. ನಿಜವಾಗ ಅದು ಕೂಡ ಖುಷಿ ಆಯಿತು. ದುಡ್ಡು ಕೊಟ್ಟು ಕರೆಸಿ ವೀಡಿಯೋ ಮಾಡಿಸಿ ಫೇಮಸ್ ಆಗೋಂಗಿದ್ರೆ ಇಷ್ಟೊತ್ತಿಗೆ ಅವರು ಇನ್ನೂ ಎಲ್ಲೋ ಇರ್ಬೋದಿತ್ತು. ಬಟ್ ಅವ್ರಿಗೆ ಇಲ್ಲಿ ಅವ್ರಾಗ ಅವರೇನೆ ಜನಗಳಿಗೆ ವೀಡಿಯೋ ಮಾಡಿ ತೋರಿಸಿ ಅವರು ಮಾಡ್ತಿರೋದ್ರಿಂದ ಅದನ್ನು ಮೇಂಟೈನ್ ಮಾಡಿದ್ರೆ ಸಾಕಾಗಿದೆ ಈಗ ಅಂತ ಅನಿಸುತ್ತೆ. ಅಷ್ಟೇ, ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ನಾನು ಮತ್ತೊಂದು ಒಳ್ಳೆ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.